ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ವಿಲನ್ ಆದರೂ ಪರವಾಗಿಲ್ಲ, ಆದರೆ ನನ್ನಿಂದ ಅನ್ಯಾಯ ಆಗಿರೋರಿಗೆ ನ್ಯಾಯ ಸಿಗಬೇಕು. ಒಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ನಾವು ವಿಲನ್ ಆಗೋದ್ರ ಮುಖ ಅಂದರೆ ಒಳ್ಳೇದಾಗತ್ತೆ ಅಂದರೆ ಖಂಡಿತ ವಿಲನ್ ಆಗೋಣ. ನಮಗೆ ನೇಮು ಫೇಮು ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಒಬ್ರಿಗೆ ನಮ್ಮಿಂದ ಆಗೋ ಒಂದು ಒಳ್ಳೆ ಕೆಲಸ, ಅದಷ್ಟಾದರೆ ಸಾಕು ಅಂತ ಹೀರೋ ಆಗಿರೋ ನಮ್ಮ ಕರ್ಣ. ಹಾಗಾದರೆ ಇಲ್ಲಿ ನಮ್ಮ ಸಾಹಿತ್ಯ ಮದುವೆಗೆ ಒಪ್ಕೊಂಡೇ ಬಿಟ್ಲಲ್ಲಪ್ಪ, ಹಾಗಿದ್ರೆ ಮದುವೆಗೇನೋ ಒಪ್ಕೊಂಡ್ಮೇಲೆ ಕರ್ಣನ ಮದುವೆ ಹೇಗಾಗತ್ತೆ? ಹಾಗಿದ್ರೆ ಸಾಹಿತ್ಯ ಕರ್ಣನ ಮದುವೆ ಆಗದೆ ದಯಾನಂದ್ ಅಂಕಲ್ ಮಗನ ಜೊತೆ ಸಾಹಿತ್ಯ ಮದುವೆ ಆಗ್ಬಿಡ್ತಿದ್ಯಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ನ ಮಗನಿಂದ ಆದಂತಹ ತಪ್ಪಿಗೆ ಕ್ಷಮೆ ಕೇಳಬೇಕು ಅಂತ ಕರ್ಣನ ಅಮ್ಮ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿ ಸಾಹಿತ್ಯ ಮನೆಗೂ ಹೋಗ್ತಾರೆ. ಅಲ್ಲಿ ಕ್ಷಮೆ ಕೇಳಿದ್ರೆ ಸಿಗೋದು ಶಾಪ ಅಷ್ಟೆ. ಅವರ ಚಿಕ್ಕಮ್ಮ ನೊಂದು ಬೆಂದು ಹಿಡಿ ಶಾಪನ ಹಾಕಿ ಕರ್ಣನ ಜೀವನನೇ ಒಳ್ಳೇದಾಗಲ್ಲ ಅಂತ ಮಣ್ಣು ಹಾಕಿ ಶಾಪ ಹಾಕ್ತಾರೆ. ಇದರಿಂದ ಅವ್ರ ಮನಸ್ಸು ಕದಲೋಗುತ್ತೆ. ಅದೇ ಆತಂಕದಲ್ಲಿ ಮನೆಗೆ ಬರ್ತಾರೆ. ಅಲ್ಲಿ ಆಯಿ ಒಂದು ಕ್ಯಾರೆಕ್ಟರು, ಆಯಿ ಅಂತೂ ಫುಲ್ ಇರಿಟೇಟ್ ಮಾಡ್ತಿದ್ದಾರೆ. ಜೊತೆಗೆ ಆಯಿಗೆ ಸರಿಯಾಗಿ ಟಾಂಗ್ ಕೊಡೋಕೆ ಅಲ್ಲಿ ಅಮ್ಮನ ರೀತಿ ಇರೋ ಕೆಲಸದವ್ರು ಕೂಡ ಇದ್ದಾರೆ. ಅವರು ಆಯಿಗೆ ಸಖತ್ತಾಗಿ ಗ್ರಹಚಾರ ಬಿಡಿಸ್ತಾರೆ. ಇದೆಲ್ಲದರ ಮಧ್ಯೆ ತನ್ನ ಮಗಂಗೆ ಏನಾಗ್ಬಿಡ್ಬಹುದು, ಆ ಶಾಪ ತಟ್ಬಿಟ್ರೆ ಏನು ಮಾಡೋದು ಅನ್ನೋದು ಇಲ್ಲಿ ಕರ್ಣನ ಅಮ್ಮನ ಆತಂಕ. ಆದರೆ ಅಲ್ಲಿ ತನ್ನ ಜ ತನ್ನಿಂದಾಗಿ ಒಂದು ಹೆಣ್ಣುಮಗು ಜೀವನ ಹಾಳಾಗಿದೆ, ಒಂದು ತಂದೆ ಕೋಮಾ ಸ್ಟೇಜ್ಗೆ ಹೋಗಿದ್ದಾರೆ. ಜೊತೆಗೆ ಅವರ ಜವಾಬ್ದಾರಿಯನ್ನು ನಾನು ವಹಿಸ್ಕೋತೀನಿ ಅಂತ ಹೇಳಿ ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿದ್ದೀನಿ. ಜೊತೆಗೆ ಅವರು ನನ್ನನ್ನು ನಂಬಿ ಕರಿಮಣಿನ ಕೊಟ್ಟಿದ್ದಾರೆ. ಅವರ ಕೊನೆ ಆಸೆ ಅವರ ಮಗಳ ಕುತ್ತಿಗೆಗೆ ಕರಿಮಣಿ ಬೀಳಬೇಕು ಅನ್ನೋದು, ಆ ಆಸೆನ ನಾನು ಈಡೇರಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ದಯಾನಂದ್ ಅಂಕಲ್ ಒಪ್ಪದೇವ್ರವ್ರನ್ನ ಕೂಡ ಅರ್ಥ ಮಾಡಿಸಿ, ಅವರು ಸಿಚುವೇಶನ್ನ ಅರ್ಥ ಮಾಡಿಸಿ, ಅವರ ತಪ್ಪನ್ನು ಅರ್ಥ ಮಾಡಿಸಿ, ಪ್ರಾಕ್ಟಿಕಲ್ ಆಗಿ ಅಲ್ಲಿ ಏನಾಗಿತ್ತು ಅನ್ನೋದನ್ನು ಹೇಳಿ ಅವರನ್ನು ಮದುವೆಗೆ ಒಪ್ಪಿಸ್ತಾನೆ. ಈ ಕಡೆ ಅವರೇನೋ ಬಂದು ಫ್ರೆಂಡ್ ನೋಡಿ ಮದುವೆಗೆ ಮಾಡ್ಕೊಳ್ಳೋಕೆ ಒಪ್ಕೋತಾರೆ. ಬಟ್ ಇಲ್ಲಿ ಸಾಹಿತ್ಯ ಹಿಂದೇಟಾಗ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಮದುವೆ ಆಗೋದಿಲ್ಲ, ಮದುವೆ ಅನ್ನೋ ವಿಷಯದಿಂದ ನನ್ನ ತಂದೆ ಇವತ್ತು ನಾನು ಕಳ್ಕೊತಾ ಇದ್ದೀನಿ, ಬೇಡ ಈ ವಿಷಯ ಮತ್ತಿನ್ನೇನಾಗುತ್ತೋ ಅನ್ನೋ ಭಯ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಕರ್ಣಂಗೆ ಮೊದಲೇ ಗೊತ್ತು, ಜಸ್ಟ್ ಎರಡು ದಿನ ಅಷ್ಟೇ ಪರಿಚಯ ಆಗಿ ಆಲ್ರೆಡಿ ಇಲ್ಲಿ ಸಾಹಿತ್ಯ ಖಂಡಿತ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ, ಅವರು ತುಂಬಾ ಸ್ವಾಭಿಮಾನಿ, ನಂಬಿಕೆನೇ ಇಲ್ಲದೆ ಮದುವೆ ಮುರ್ಕೊಂಡು ಹೋದವ್ರನ್ನ ಮತ್ತೆ ನಂಬಿ ಮದುವೆ ಆಗೋದಕ್ಕೆ ಅವಳು ಸಿದ್ಧವಾಗೋದಿಲ್ಲ ಅಂತ. ಅದೇ ರೀತಿ ನಡೆಯುತ್ತೆ. ಅಲ್ಲಿ ತಾತ ಕೂಡ ನನ್ನ ಮೊಮ್ಮಗಳನ್ನ ಮುಂದೆ ಯಾವ ರೀತಿ ಅನುಮಾನ ಪಟ್ಟರು ಏನು ಗತಿ, ಇವತ್ತಿಂತ ಕೆಲಸ ಮಾಡಿದವರು ನಾಳೆ ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳಿ ಅವರು ಒಪ್ಕೊಳ್ಳೋದಿಲ್ಲ. ಆದರೆ ದಯಾನಂದ್ ಅವ್ರಿಗೆ ಗಿಲ್ಟ್ ಫೀಲ್ ಆಗ್ತದೆ. ಅದೇ ನೋವಲ್ಲಿ ಬರ್ತಾರೆ, ಕರ್ಣನ ಮೇಲೆ ರೇಗ್ತಾರೆ, ಒಳ್ಳೆ ಸ್ನೇಹಿತನ ಕಳ್ಕೊಂಡೆ, ಒಂದು ಒಳ್ಳೆ ಮನಸ್ಸಿರೋ ಹೆಣ್ಮಗು ನನ್ನ ಮನೆ ಸೊಸೆ ಆಗಿ ಬರ್ತಿತ್ತು, ಅದನ್ನು ಹಾಳು ಮಾಡಿಬಿಟ್ಟೆ ನೀನು ಅಂತ, ಇಬ್ಬರು ಫ್ರೆಂಡ್ಶಿಪ್ನ ಹಾಳು ಮಾಡಿದೆ, ಮದುವೆನ ಮುರ್ದು ಹಾಕ್ದೆ ಅಂತ ಆಂಟಿ ಕೂಡ ಅಂದರೆ ದಯಾನಂದ್ ಅವರ ಹೆಂಡತಿ ಕೂಡ ಕರ್ಣನ ಮೇಲೆ ರೇಗ್ತಾರೆ. ಆದರೆ ಇಲ್ಲಿ ಕರ್ಣ ಯೋಚನೆ ಮಾಡ್ತಿದ್ದಾನೆ, ಏನಾದರೂ ಮಾಡಿ ಸಾಹಿತ್ಯ ಅವ್ರನ್ನ ಒಪ್ಪಿಸ್ಬೇಕು ಅಂತ. ಆದರೆ ಮಾತಾಡಬೇಕಾಗುತ್ತೆ. ಬಟ್ ಇಲ್ಲಿ ಭರತ್ ಮಾತಾಡೋಣ ಅಂದಾಗ ಎಲ್ಲಿ ನನ್ನ ಮಾತು ಕೇಳ್ತಾರೆ, ಅವ್ರ ಪಾಲ್ಗೆ ನಾನು ವಿಲ್ಲನ್ ಆಗಿದ್ದೀನಿ ಅಂದಮೇಲೆ ಅವ್ರು ನನ್ನ ಮಾತು ಕೇಳ್ತಾರೆ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ವಿಲ್ಲನ್ ಆಗಿದ್ದೀನಿ ಅಂದಮೇಲೆ ವಿಲ್ಲನ್ ಆಗೇ ಇತ್ಕೊಂಡು ಕೆಲಸ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಏನಣ್ಣ ಮಾತಾಡ್ತಿದ್ಯಾ ಅಂದಾಗ, ಹೌದು ಭರತ್, ಕೆಲವೊಮ್ಮೆ ನಾವು ಹೀರೋ ಆಗಿ ಮಾಡೋಕ್ಕಾಗೋದಿಲ್ಲ ಒಳ್ಳೆ ಕೆಲಸನ, ಕೆಲವೊಮ್ಮೆ ವಿಲ್ಲನ್ ಆಗೋದ್ರ ಮುಖಾಂತರ ಒಳ್ಳೆ ಕೆಲಸ ಮಾಡ್ಬೋದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಈ ಕಡೆ ಸಾಹಿತ್ಯ ದೇವಸ್ಥಾನಕ್ಕೆ ಬಂದಿದ್ದಾಗ ಈ ಕಡೆ ದೇವಸ್ಥಾನಕ್ಕೆ ಬಂದಿದ್ದೆ ಅವಳ ಜೊತೆ ಮಾತಾಡೋಕೆ ಮುಂದಾಗ್ತಾರೆ. ಬಟ್ ಸಾಹಿತ್ಯ ಮಾತಾಡೋಕೆ ಅವಕಾಶನೂ ಕೊಡೋದಿಲ್ಲ. ಆ ಟೈಮಲ್ಲಿ ಕಾರಿಂದ ಎತ್ತಾಕೊಂಡು ಸಾಹಿತ್ಯನ ಕರ್ಕೊಂಡು ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಸಾಹಿತ್ಯ ಗಲಾಟೆ ಮಾಡಬೇಕಿದ್ರೆ ನೋಡಿ ನಿಮ್ಮನ್ನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದೇನೆ, ಅಲ್ಲಿ ಮಾತಾಡಿ ಅರ್ಧ ಗಂಟೆ ಒಳಗೆ ಎಲ್ಲಿ ಕರ್ಕೊಂಡು ಬಂದಿದ್ನೋ ಅಲ್ಲಿ ವಾಪಸ್ ಬಿಡ್ತೀನಿ, ದಯವಿಟ್ಟು ಸುಮ್ಮನಿರಿ ಅಂತ ಕೇಳ್ಕೊತಾನೆ. ನಂತರ ಅವನು ಕರ್ಕೊಂಡು ಹೋಗೋದು ಸಾಹಿತ್ಯ ಅಮ್ಮನ ಸಮಾಧಿ ಬಳಿಗೆ. ಅದನ್ನ ನೋಡಿದ್ದೇ ಹೋಗಿ ಕಣ್ಣೀರು ಹಾಕ್ತಾಳೆ. ಅಮ್ಮ ಅಪ್ಪ ಅವತ್ತು ಸುಳ್ಳು ಹೇಳಿದ್ರು, ಅಪ್ಪನ ಆರೋಗ್ಯ ಹದಗೆಟ್ಟಿದೆ, ಯಾವ ರೀತಿ ಸುಳ್ಳು ಹೇಳಿದ್ರು ನೋಡು ಅಂತ. ಅಲ್ಲಿಗೆ ವಿಶ್ವನಾಥ್ ಅಂಕಲ್ ತನ್ನ ಮಗಳನ್ನ ಕರ್ಕೊಂಡು ಬಂದು, ನೋಡು ನಿನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾಳೆ, ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದು, ಜೊತೆಗೆ ನಾನು ಚೆನ್ನಾಗಿ ಬೆಳೆಸಿದ್ದೀನ ಅಂತ ಕೇಳಿದ್ದು. ಈ ಕಡೆ ಸಾಹಿತ್ಯ ಅಪ್ಪ ನೀ ಬೆಸ್ಟ್ ಪಪ್ಪ ಅಪ್ಪ ಅಂತ ಹೇಳಿದ್ದು ಎಲ್ಲವೂ ಕೂಡ ಆಕೆಗೆ ನೆನಪಾಗತ್ತೆ. ನಂತರ ಈ ಕಡೆ ವಿಲ್ಲನ್ ರೂಪದಲ್ಲಿ ಕರ್ಣ ಎಂಟ್ರಿ ಕೊಡ್ತಾನೆ. ಏನ್ರಿ ಅಮ್ಮ ಅಪ್ಪ ಮಗಳು ಇಬ್ರು ಇದೇ ರೀತಿ ಗೋಳಾಡ್ತಿರಲ್ರಿ, ಅವತ್ತು ನಿಮ್ಮಪ್ಪ ಇದೇ ಕೆಲಸ ಮಾಡಿದ್ದು. ಅಯ್ಯೋ ಸಾವಿತ್ರಿ, ಅಲ್ಲಿ ಅಯ್ಯೋ ಸುಮತಿ, ನಿನ್ನ ಮಗಳು ಕುತ್ತಿಗೆಗೆ ಕರಿಮಣಿ ಬೀಳ್ಲಿಲ್ವಲ್ಲಿ, ಪಾಪಿ ಬಂದು ಹಾಳು ಮಾಡಿಬಿಟ್ಟ, ನನ್ನ ಮಗಳು ತಪ್ಪೇ ಮಾಡದೇ ಇರೋಳ ಜೀವನ ಬರ್ಬಾದ್ ಮಾಡಿಬಿಟ್ಟ ಅಂತ ಹೇಳ್ತಿದ್ರು. ನಾನಿಲ್ಲಿ ನಿಂತ್ಕೊಂಡು ಅಂಕಲ್ ಗೊತ್ತಿಲ್ಲದೆ ಆಗೋಯ್ತು, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ. ಆದರೆ ನಿಮ್ಮಪ್ಪ ನನಗೆ ರಪ್ಪಂತ ಕೆನ್ನೆಗೆ ಬಾರಿಸ್ಬಿಟ್ರು ಅಂತಿದ್ರೆ ಸುಮ್ಮನೆ ವಿನಾಕಾರಣ ಇರಿಟೇಟ್ ಮಾಡಬೇಡಿ ನೀವು, ಸುಮ್ಮನಿರಿ ಅಂತ ಸಾಹಿತ್ಯ ಹೇಳ್ತಿದ್ರೆ ಇರಿಟೇಟಾ? ಅವತ್ತು ನನಗೆಷ್ಟಾಯ್ತು ಗೊತ್ತಾ ಇರಿಟೇಷನು? ನಾನು ಅಷ್ಟೆಲ್ಲ ಕೇಳ್ಕೊತಿದ್ರು ಕೂಡ ಏನೋ ಚಿಕ್ಕ ಹುಡುಗ ತಪ್ಪು ಮಾಡಿಬಿಟ್ಟಿದ್ದಾನೆ ಅನ್ನೋದನ್ನ ಸುಮ್ಮನೆ ಬಿಡೋದು ಬಿಟ್ಬಿಟ್ಟು ದೊಡ್ಡದಾಗಿ ಮಾತಾಡ್ಬಿಟ್ರು, ದೊಡ್ಡದಾಗಿ ಹೊಡೆದು ಬಿಟ್ರು, ಅವಮಾನ ಮಾಡಿಬಿಟ್ರು. ಅವ್ರ ಕೊನೆ ಆಸೆ ಏನಂತೆ ಗೊತ್ತಾ? ನಿಮ್ಮ ಕರಿ ಕರಿಮಣಿ ಅನ್ನೋದು ನಿಮ್ಮ ಕುತ್ತಿಗೆಗೆ ಬೀಳ್ಬೇಕಂತ, ನಿಮ್ಮ ಮದುವೆ ಆಗ್ಬೇಕಂತ. ನಾನು ಯಾಕೆಲ್ಲ ಕರ್ಕೊಂಡು ಬಂದ್ರಿ ಅಂತ ಕೇಳಿದ್ರಲ್ವಾ? ಈ ಸಮಾಧಿ ಮೇಲೆ ಮುಟ್ಟಿ ಪ್ರಮಾಣ ಮಾಡಿ ನೀವು, ಯಾವುದೇ ಕಾರಣಕ್ಕೂ ಇನ್ಮುಂದೆ ನಾನು ನಿಮಗೆ ಮುಖನೂ ತೋರಿಸಲ್ಲ, ನೆರಳು ಕಾಣಿಸಲ್ಲ, ನಾನೊಬ್ಬ ಇದ್ದ ಅಂತಲೇ ನಿಮ್ಗೆ ಗೊತ್ತಾಗಲ್ಲ, ಆ ರೀತಿ ಇದ್ಬಿಡ್ತೀನಿ. ನಿಮ್ಮ ಅಪ್ಪನ ಆಸೆ ಕೊನೆ ಆಸೆ ಈಡೇರ್ಬಾರ್ದ್ರಿ, ಅದೇ ನನಗೆ ಬೇಕಾಗಿರೋದು. ನೀವು ಮದುವೆ ಆಗಲ್ಲ ಅಂತ ಹೇಳಿದಿರ ಅಲ್ವಾ, ಅದಕ್ಕೆ ಸ್ಟಿಕ್ ಆನ್ ಆಗಿ ಮದುವೆ ಆಗಬೇಡಿ ನೀವು. ನೀವು ಮದುವೆ ಆಗದೆ ಇರೋದೇ ನನಗೆ ಬೇಕಾಗಿರೋದು. ನೀವು ಆಗಲ್ಲ ಅಂತ ಪ್ರಾಮಿಸ್ ಮಾಡಿಬಿಟ್ರೆ ನಿಮ್ಮ ಅಮ್ಮನ ಸಮಾಧಿ ಮೇಲೆ ನಾನು ಹೊರಟ್ಬಿಡ್ತೀನಪ್ಪ ಅಂತ ಹೇಳ್ತಿದ್ರೆ ಈ ಕಡೆ ಕಪ್ಪಾಳಕ್ಕೆ ಬಾರಿಸ್ಬಿಡ್ತಾಳೆ. ಎಂದೂ ಕೂಡ ನಾನು ಯಾರ ಮೇಲೂ ಕೈ ಮಾಡಿರಲಿಲ್ಲ ಅಂತ ಕೆಲಸ ಮಾಡಿಬಿಟ್ರಲ್ಲ, ದಯವಿಟ್ಟು ಹೊರಟು ಬಿಡಿ ನನ್ನ ಜೀವನದಿಂದ ಅಂತ ಹೇಳ್ತಿದ್ದೇನ್ರಿ. ಮೊದಲು ಪ್ರಾಮಿಸ್ ಮಾಡಿ ನಾನು ಹೋಗ್ಬಿಡ್ತೀನಿ ಅಂದಾಗ ಅದು ನನ್ನ ಪರ್ಸ್ನಲ್ ಮ್ಯಾಟರ್, ನನ್ನಪ್ಪನ ವಿಷಯ, ನೀವು ಯಾರೀ, ನೀವು ಹೇಳ್ದಾಗ ನಾನು ಯಾಕೆ ಕೇಳಬೇಕು? ಕೇಳೋದಿಲ್ಲ, ನನಗೆ ಹೇಗೆ ಬೇಕೋ ಹಾಗೆ ಮಾಡೋದು ನನಗೆ ಗೊತ್ತು.
ನನ್ನ ಅಪ್ಪನೇ ಆಡ್ಕೋತೀರಾ ನೀವು? ನನ್ನ ಅಪ್ಪನ ಬಗ್ಗೆನೇ ಮಾತಾಡೋ ಯೋಗ್ಯತೆ ಇದೆಯಾ ನಿಮಗೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋದರೆ ಈ ಕಡೆ ಗೊತ್ತಾಗುತ್ತೆ ಫೈನಲಿ ಒಪ್ಕೋತಾಳೆ ಸಾಹಿತ್ಯ ಅಂತ. ಇದೇ ಬೇಕಾಗಿದ್ದದ್ದು ಕರ್ಣಂಗೆ. ಜೊತೆಗೆ ಅಲ್ಲಿ ತಮ್ಮ ಅಣ್ಣನ ಹೊಡೆಯೋಕೆ ಬಂದಾಗ ಸಹಿಸ್ಕೊಳ್ಳೋದಿಲ್ಲ. ಅಲ್ಲಿ ಅಪ್ಪ ಅಮ್ಮಂಗೆ ಕಾಲ್ ಮಾಡಿ ಅಣ್ಣ ಎಷ್ಟು ಗ್ರೇಟ್, ತನ್ನಿಂದ ಒಬ್ರಿಗೆ ಒಳ್ಳೇದಾಗಬೇಕು ಅಂದರೆ ಕೆಟ್ಟವನು ಬೇಕಾದರೆ ಆಗ್ತಾನೆ, ತುಂಬ ಪ್ರೌಡ್ ಫೀಲ್ ಆಗ್ತದೆ ಅಂತ ಹೇಳ್ತಾನೆ. ಆ ಕಡೆ ಮನೆಯವ್ರಿಗೆ ಗಾಬರಿ ಆಗುತ್ತೆ ತನ್ನ ಮಗ ಏನು ಮಾಡ್ತಿದ್ದಾನೆ ಅಂತ. ಈ ಕಡೆ ಸಾಹಿತ್ಯ ಬರ್ದೇ ಇದ್ದಾಗ ದೇವಸ್ಥಾನಕ್ಕೆ ಹೋಗಿ ವಿಚಾರಿಸಿದ್ರೆ ಯಾರೋ ಒಬ್ರು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು ತಮ್ಮಂಗೆ ಗೊತ್ತಾಗುತ್ತೆ. ಮನೆಗೆ ಬಂದು ಹೇಳ್ತಿದ್ದಾಗೆ ಅವ್ರು ಗಾಬರಿ ಆಗ್ತಾರೆ. ಇವನನ್ನಂತೂ ಬಿಡಲೇಬಾರ್ದು ಅಂತ ಬರ್ತಿದ್ರೆ ಆಲ್ರೆಡಿ ಅಲ್ಲಿ ಸಾಹಿತ್ಯ ಜ್ಞಾನ ತಪ್ಪಿ ಬಿದ್ದಿದ್ದಾಳೆ. ಅಲ್ಲಿ ಕರ್ಣ ಹೋಗಿ ಅವಳನ್ನ ಎತ್ಕೊಂಡು ಕಾರಲ್ಲಿ ಮನೆಗೆ ಕರ್ಕೊಂಡು ಬರ್ತಿದ್ದಾನೆ. ಭರತ್ನ ಬರಬೇಡ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಕರ್ಕೊಂಡು ಬಂದು ಹಾಸಿಗೆ ಮೇಲೆ ಮಲಗಿಸ್ತಾನೆ. ನಂತರ ಎಲ್ಲರಿಗೂ ಕೂಡ ಟಾಂಗ್ ಕೊಟ್ಟು ಅಲ್ಲಿಂದ ಹೊರಟು ಹೊರಗಡೆ ನಿಂತ್ಕೋತಾನೆ. ದಯಾನಂದ್ ಅಂಕಲ್ ಬರ್ತಾರೆ, ಪ್ರಜ್ಞೆ ಬರುತ್ತೆ. ಮದುವೆ ಮಾಡ್ಕೋ ಮಗಳೇ ಅಂತ ಕೇಳ್ತಿದ್ದಾರೆ. ಇಲ್ಲಿ ಅವಳು ಉತ್ತರ ಕೊಡದೇ ಇದ್ದಾಗ ಮತ್ತೆ ಕಾಲ್ ಮಾಡ್ತಾನೆ. ಏನ್ರಿ ಪ್ರಜ್ಞೆ ಬಂತ, ನನ್ನ ಮಾತಂತೂ ಮರಿಬೇಡಿ, ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಪನ ಕೊನೆ ಆಸೆ ಈಡೇರಬಾರ್ದು ಅಂತ ಹೇಳ್ತಾನೆ. ಇಲ್ಲ ನಾನು ಮದುವೆ ಆಗ್ತೀನಿ ಅಂತ ಹೇಳ್ಬಿಡ್ತಾಳೆ. ಇದರಿಂದ ಅವನಿಗೆ ಖುಷಿ ಆಗುತ್ತೆ, ಫೈನಲಿ ವರ್ಕೌಟ್ ಆಯಿತು ಅಂತ. ನಾಳೆನೇ ದೇವಸ್ಥಾನದಲ್ಲಿ ಮದುವೆ ಫಿಕ್ಸ್ ಆಗುತ್ತೆ. ಈ ಕಡೆ ಫೈನಲಿ ಸಾಹಿತ್ಯವರು ಮದುವೆಗೆ ಒಪ್ಕೊಂಡು ತುಂಬಾ ಖುಷಿ ಆಗ್ತದೆ. ಅಂಕಲ್ ಕೊನೆ ಆಸೆ ಈಡೇರ್ತದೆ ಅಂತ ಅಂದಾಗ ಅಣ್ಣ ಆದರೂ ಕೂಡ ವಿಲ್ಲನ್ ಆಗಿ ಇನ್ನೊಬ್ರ ಮುಂದೆ ಕೆಟ್ಟವನಾಗ್ತಿದ್ಯಲ್ಲ ಅಣ್ಣ ಅಂದಾಗ ನಮಗೆ ಒಬ್ರಿಗೆ ಒಳ್ಳೇದಾಗಬೇಕು ಅಂದರೆ ಕೆಟ್ಟವ್ರಾಗೋದ್ರಿಂದ ಒಳ್ಳೇದಾಗುತ್ತೆ ಅಂದರೆ ಖಂಡಿತ ಒಳ್ಳೆ ಕೆಟ್ಟವ್ರಾಗೋದ್ರಲ್ಲಿ ತಪ್ಪಿಲ್ಲ ಬರುತ್ತಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಮಧುಮಗಳಾಗಿ ತನ್ನ ಅಪ್ಪನ ಹಾಸ್ಪಿಟಲ್ಗೆ ಬಂದು ಅಪ್ಪನ ಆಶೀರ್ವಾದ ತಗೊಳಕ್ ಬಂದಿದ್ದಾಳೆ. ಅಪ್ಪ, ನಿಮ್ಮ ಮಗಳು, ನಿಮ್ಮ ಆಸೆ, ನಿಮ್ಮ ಮಗಳು ಮದುವೆ ಆಗ್ತದೆ ಅಪ್ಪ ಇವತ್ತು, ನೀವೇ ಗೊತ್ತು ಮಾಡಿರೋ ಹುಡುಗನ ಜೊತೆ ದೇವಸ್ಥಾನದಲ್ಲಿ ಇವತ್ತು ನನ್ನ ಮದುವೆ, ದಯವಿಟ್ಟು ಆಶೀರ್ವಾದ ಮಾಡಿ ಅಂತ ಕೇಳ್ತಿದ್ರೆ ಈ ಕಡೆ ಕರ್ಣ ಆ ಮದುವೆಗೆ ಅಟೆಂಡ್ ಆಗ್ತಿದ್ದಾನೆ. Not only ಅವನು, ತಮ್ಮ ಕೂಡ ಏನು ವೈಟ್ ಶಲ್ಯ ಪಂಚ ಹಾಕೊಂಡು ಫೈನಲಿ ಮದುವೆಗೆ ಅಟೆಂಡ್ ಆಗ್ತಿದ್ದಾರೆ. ಕರಿಮಣಿ, ಅಪ್ಪ ಕೊಟ್ಟ ಕರಿಮಣಿ ತನ್ನ ಕೈಯಲ್ಲಿದೆ. ಆ ಕರಿಮಣಿನ ಒಪ್ಪಿಸಿ ಅದೇ ಕರಿಮಣಿ ಸಾಹಿತ್ಯ ಕುತ್ತಿಗೆಗೆ ಬೀಳಬೇಕು ಅನ್ನೋದು ಅವರ ಅಪ್ಪನ ಆಸೆ ಆಗಿರೋದ್ರಿಂದ ಅದನ್ನು ತಗೊಂಡು ದೇವಸ್ಥಾನಕ್ಕೆ ಬರ್ತಿದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಮತ್ತೊಂದು ದೊಡ್ಡದೊಂದು ತಿರುವೆ ತಗೋತಾ ಇದೆ. ಸಾಹಿತ್ಯ ಮದುವೆ ಮತ್ತೆ ನಿಲ್ಲೋ ಸಮಯ ಬರೋ ಚಾನ್ಸಸ್ ಇದೆ. ಹಾಗಾಗಿ ನಿಲ್ಲೋ ಹೇಗಪ್ಪ ಸಾಹಿತ್ಯ ಮದುವೆ ಮತ್ತೆ ನಿಲ್ಲೋ ಚಾನ್ಸಸ್ ಇದೆ? ಹಾಗಾದ್ರೆ ಅದನ್ನು ನೋಡಿದ ಕಾರಣ ಹಾಗೆ ಸುಮ್ಮನೆ ಆಗ್ಬಿಡ್ತಾನ? ಖಂಡಿತ ಇಲ್ಲ. ಸಾಹಿತ್ಯ ಮದುವೆ ಮತ್ತೆ ನಿಲ್ಲೋಕೆ ಅವನ ಅವಕಾಶನೇ ಕೊಡಲ್ಲ. ತನ್ನ ಜವಾಬ್ದಾರಿಯನ್ನ ತಾನೇ ಹೊತ್ಕೊಂಡು ತಾನು ನಿಲ್ಲಿಸಿದ ಮದುವೆನ ತಾನೇ ನೆರವೇರಿಸೋಕೆ ಮುಂದಾಗ್ತಾನೆ. ತಾನೇ ಸಾಹಿತ್ಯ ಕರಿಮಣಿ ಮಾಲೀಕ ಆಗೋಕೆ ಮುಂದಾಗ್ತಿದ್ದಾನೆ. ಹಾಗಾದ್ರೆ ಹೇಗೆ, ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಬೇಕಾಗತ್ತೆ.